ಕೊಟ್ಟ ಭರವಸೆಗಳನ್ನ ಈಡೇರಿಸದ ಕಾಂಗ್ರೆಸ್ ಸರ್ಕಾರ ಇದೊಂದು ಸಾಲದ ಸರ್ಕಾರ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದಲ್ಲಿ ಜೆಡಿಎಸ್ ರಾಜ್ಯಾಧ್ಯಕ್ಷ ಜಿಕೆ ಕೃಷ್ಣಾರೆಡ್ಡಿ ಆಕ್ರೋಶ. ಎಸ್ ಚಿಂತಾಮಣಿ ನಗರದ ಹೊರವಲಯದ ಜಿಕೆ ಭವನದಲ್ಲಿ ಹಮ್ಮಿಕೊಂಡಿದ್ದ ಚಿಮುಲ್ ಚುನಾವಣೆಯಲ್ಲಿ ಚಿಂತಾಮಣಿ ತಾಲೂಕಿನಿಂದ ಆಯ್ಕೆಯಾಗಿರುವ ಎನ್ಡಿಎ ಅಭ್ಯರ್ಥಿಗಳ ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಜೆಡಿಎಸ್ ಪಕ್ಷದ ಕೋರ್ ಕಮಿಟಿ ರಾಜ್ಯಾಧ್ಯಕ್ಷ ಜಿಕೆ ಕೃಷ್ಣಾರೆಡ್ಡಿ ಅವರು, ಚುನಾವಣೆ ವೇಳೆ ಇಲ್ಲ ಸಲ್ಲದ ಭರವಸೆಗಳನ್ನು ನೀಡಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಸಾಲದ ಸುಳಿಗೆ ರಾಜ್ಯವನ್ನ ತಳ್ಳಿದೆ, ದೊಡ್ಡ ಸಾಧನೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಅವರು, ಎನ್ಡಿಎ ಅಭ್ಯರ್ಥಿಗಳ ಗೆಲುವಿಗೆ ಕಾರಣರಾದ ಪ್ರತಿಯೊಬ್ಬ ಮತದಾರನಿಗೆ ಹಾಗೂ ಬಿಜೆಪಿ ಜೆಡಿಎಸ್ ಎರಡೂ ಪಕ್ಷಗಳ ಮುಖಂಡರು ಹಾಗೂ ಕಾರ್ಯಕರ್ತರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದ ಜಿಕೆ ಕೃಷ್ಣಾರೆಡ್ಡಿ ಅವರು, ಮುಂಬರಲಿರುವ ಎಲ್ಲಾ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡಿ ಎನ್ಡಿಎ ಅಭ್ಯರ್ಥಿಗಳ ಗೆಲುವಿಗೆ ಶ್ರಮಿಸುವಂತೆ ಕರೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಚಿಮುಲ್ ಚುನಾವಣೆಯಲ್ಲಿ ಗೆದ್ದ ಆವುಲಪ್ಪ ಹಾಗೂ ಕೆಂಚಾರ್ಲಹಳ್ಳಿ ಕೃಷ್ಣಾರೆಡ್ಡಿ ಅವರನ್ನ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರಾದ ದೊಡ್ಡ ಬೊಮ್ಮನಹಳ್ಳಿ ವೆಂಕಟರೆಡ್ಡಿ, ಯನಮಲಪಾಡಿ ಚಂದ್ರಾರೆಡ್ಡಿ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಎನ್ಡಿಎ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು. Bureau report C S Ravi, Prajapower T V, Chikkaballapur.
ನಾನು ಹೇಳಿದ್ದು ಇದನ್ನ ಮನಸ್ಸಲ್ಲಿ ಇಟ್ಕೊಂಡೆ ನಾನು ಹೇಳಿದ್ದು. ಅಲಯನ್ಸ್ ಅಂದ್ಮೇಲೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅಲಯನ್ಸ್ ಗಟ್ಟಿಯಾಗಿ ಮುಂದೆ ಹೋಗ್ಬೇಕಾದ್ರೆ ನಾವು ಬಿಟ್ಕೊಡ್ಲೇಬೇಕಾಗ್ತದೆ ಅನ್ನುವಂತ ಮಾತನ್ನ ಬಹಳ ಸ್ಪಷ್ಟವಾಗಿ ಆ ನಿಖಿಲ್ ಅವರ ಸಭೆಯಲ್ಲಿ ಕೂಡ ನಾನು ಹೇಳಿದ್ದೆ, ಹಲವಾರು ಜೆ ಪಿ ಭವನದಲ್ಲಿ ನಡೆದಂತ ಸಭೆಗಳಲ್ಲಿ ಕೂಡ ನಾನು ಹೇಳಿದ್ದೇನೆ. ಹಾಗಾಗಿ ನಾನು ಮತ್ತೊಮ್ಮೆ ಹೇಳ್ತಕ್ಕಂಥದ್ದು, ಗೋಪಿ ಅಣ್ಣವರು ನಾವು ಯಾವಾಗ್ಲೂ ಜೊತೆಯಲ್ಲಿ ಇರ್ತೀವಿ, ಯಾರಿಗೂ ಕೂಡ ಆತಂಕ ಇಲ್ಲ, ಯಾರಿಗೂ ಕೂಡ ಅದು ಅನುಮಾನ ಪಡೋದು ಬೇಡ, ನಾವು ಜಂಟಿಯಾಗಿ ಚುನಾವಣೆಗಳನ್ನ ನಡೆಸ್ಕೊಂಡು ಹೋಗ್ತೀವಿ ಅಂತ ಈ ಈ ಸಂದರ್ಭದಲ್ಲಿ ಆ ಮಾತನ್ನ ಹೇಳ್ತಾ ನಮ್ಮ ಅವರಪ್ಪಣ್ಣವ್ರಿಗೂ ಕೃಷ್ಣಾರೆಡ್ಡಣ್ಣವ್ರಿಗೆ ಹೆಚ್ಚು ಜವಾಬ್ದಾರಿ ಇದೆ. ಇವತ್ತು ಕೃಷ್ಣಾರೆಡ್ಡಣ್ಣವರ ಗೆಲ್ಲೋದಕ್ಕೆ ನಮ್ಮ ನಂದರಾಮ್ ಶ್ರೀರಾಮಣ್ಣ ಅವರು ಕೂಡ, ಯಾಕಂದ್ರೆ ಅವ್ರ ಅಭ್ಯರ್ಥಿ ಆಗ್ಬೇಕಾಗಿತ್ತು. ಇದು ಕುತಂತ್ರ ಒಂದು, ಅಲ್ಲಿ ಕೂಡ ಅದು ಏನೋ ಎ ಗ್ರೇಡ್ ಬಿ ಗ್ರೇಡ್ ಅಂತ ಇರ್ತದೆ, ಅದನ್ನ ಸಿ ಗ್ರೇಡ್ ಏನಂತ ಮಾಡ್ಬಿಟ್ಟು ಅವ್ರು ಹೇಳಿದ್ರು. ಆದ್ರೆ ಅವತ್ತು ನನಗೆ ಹೇಳಿದ್ರು, ಸರ್ ನೀವೇನು ಆತಂಕ ಪಡಬೇಡಿ, ಸಿ ಆದ್ರೂ ಪರವಾಗಿಲ್ಲ, ನಾನಿಲ್ಲ ಅಂದ್ರೂ ಪರವಾಗಿಲ್ಲ, ಕೃಷ್ಣಾರೆಡ್ಡಿ ನಾನು ಇಬ್ರು ಒಂದೇ, ಕೃಷ್ಣಾರೆಡ್ಡಿ ಒಂದೇ ನಾಣ್ಯದ ಎರಡು ಮುಖಗಳು, ನನಗಾದ್ರೂ ಆಗ್ಲಿ ಅವನಿಗಾದ್ರೂ ಆಗ್ಲಿ ಅನ್ನುವಂತ ಬಹಳ ದೊಡ್ಡ ಮಾತನ್ನ ಅವ್ರು ಹೇಳಿದ್ರು. ಆದ್ರೆ ಇದಕ್ಕೆ ಅಣ್ಣ ಹೇಳಿದ್ರು ಮೊದಲೇ ಇದೆಲ್ಲ ಪ್ರಿಪೇರ್ ಮಾಡ್ಕೊಂಡು, ಈ ಅಪ್ಪನಾದ್ರೆ ಈ ಕೃಷ್ಣಾರೆಡ್ಡಿ ಅವ್ರಿಗೆ ನಲ್ವತ್ತಾರು ಬಂದಿದೆ, ಇವರಾಗಿದ್ರೆ ಇನ್ನೂ ಒಂದ್ ಹತ್ತು ಜಾಸ್ತಿ ಬಂದ್ಬಿಡ್ತಾ ಇತ್ತು, ಇನ್ನೂ ಹತ್ತು ಜಾಸ್ತಿ ಬರ್ತಾ ಇತ್ತು. ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ಅವ್ರನ್ನ ತಪ್ಪಿಸ್ಲೇಬೇಕು ಅಂತ ಕುತಂತ್ರ ಮಾಡಿದ್ರು. ಆ ಕುತಂತ್ರಕ್ಕೆ ಆ ಭಾಗದಲ್ಲಿರ್ತಕ್ಕಂಥ ಎಲ್ಲಾ ಮತದಾರರು ಕೂಡ ಇವತ್ತು ನ್ಯಾಯವನ್ನ ಒದಗಿಸಿದ್ದಾರೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ, ಮತ್ತು ಆ ಭಾಗದಲ್ಲಿ ನಮ್ಮ ಗುಡೆ ಸೀನಣ್ಣ ಅವರು ಮುಂಗಾನಹಳ್ಳಿ ಹೋಬಳಿಯಲ್ಲಿ, ಮತ್ತೆ ನಮ್ಮ ಚಂದ್ರಣ್ಣ ಅವರು, ಭಟ್ಲಹಳ್ಳಿ ಅವರು, ಒದಲ್ ಮಂಜು ಅವರು ಎಲ್ಲರೂ ಕೂಡ ಬಹಳ ಒಗ್ಗಟ್ಟಾಗಿ ಅವರನ್ನ, ಆ ಪ್ರಸಾದಣ್ಣ ಅವರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಅಲ್ಲಿ ಅವ್ರನ್ನೂ ಗೆಲ್ಸ್ಕೊಂಡಿದ್ರೆ. ಮತ್ತು ನಮ್ಮ ಕೈವಾರ ಹೋಬಳಿಯಲ್ಲಿ ನಮ್ಮ ರವಿ ಅವರು, ಸುಬ್ಬಣ್ಣ ಅವರು, ನಮ್ಮ ಪ್ರಭಾಕರ್ ಅವರು, ಶಿವಾರೆಡ್ಡಿ ಅವರು, ಎಲ್ಲ ಮುಖಂಡರು ಕೂಡ ನಮ್ಮ ತಳಗವಾರದವರು ಎಲ್ಲರೂ ಸೇರಿ ಇವತ್ತು ಅವಲಪ್ಪನವರ ಗೆಲುವಿಗೆ ಕೂಡ. ಆದ್ರೆ ಎಲ್ಲೆಲ್ಲಿ ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಳ್ಬೇಕು ತಗೊಳ್ತಾ ಇದ್ರು, ಕೆಲವು ಕಡೆ ಬ- ಒಬ್ಬಂಟಿಯಾಗಿ ಹೋಗಿ ಅವ್ರ ಮನೆಗಳಲ್ಲಿ ಕೂಡ ಮಾತನಾಡ್ಕೊಂಬಂದು, ಅಂದ್ರೆ ಇದು ಕೇವಲ ಎಪ್ಪತ್ತು ಎಪ್ಪತ್ತೊಂದು ಆ, ಮತದಾರರು ಇದ್ದಿದ್ದಕ್ಕೆ ಇದು ಜಾಸ್ತಿ ಅಬ್ರ ಮಾಡಕ್ ಹೋಗ್ಲಿಲ್ಲ. ಆದ್ರೂ ಕೂಡ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು, ಎಲ್ಲರ ಜೊತೆಗೂಡಿ ಅವರ ಅನಿಸಿಕೆಗಳು, ಅಭಿಪ್ರಾಯಗಳನ್ನ ಪಡ್ಕೊಂಡು ಕೆಲಸ ಮಾಡಿದ್ದಕ್ಕೆ ಇವತ್ತು ಎನ್ ಡಿ ಎ ಅಭ್ಯರ್ಥಿಗಳು ಇಬ್ರು ಗೆದ್ದಿರೋದಕ್ಕೆ ನಿಜವಾಗ್ಲೂ ಕೂಡ ನಮ್ಮ ನಿರಂತರವಾಗಿ ನನಗೆ ಸಂಪರ್ಕದಲ್ಲಿದ್ದರು. ಅದು ಎಲ್ಲರ ಆ ಒಂದು ಒಗ್ಗಟ್ಟಿಂದ ಇವತ್ತು ಎರಡು ಚುನಾವಣೆಗಳನ್ನ, ಎರಡು ಅಭ್ಯರ್ಥಿಗಳನ್ನ ನಾವು ಗೆಲ್ಲಿಸಿ ಇವತ್ತು ನಿಮ್ಮ ಮುಂದೆ ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಈಗಾಗಲೇ ಅಭಿನಂದಿಸಿದ್ದೇವೆ. ಇವತ್ತು ಇಲ್ಲಿಂದ, ಈ ಕ್ಷಣದಿಂದ ಇವರ ಜವಾಬ್ದಾರಿಗಳು ಜಾಸ್ತಿ ಇರ್ತದೆ. ನೀವು ಯಾವುದೇ ಕ್ಷಣದಲ್ಲಿ ಕೃಷ್ಣಾರೆಡ್ಡಿ ಅವರು ಫೋನ್ ಎತ್ತಲಿಲ್ಲ, ಹಾಲಪ್ಪನವ್ರು ಫೋನ್ ಎತ್ತಲಿಲ್ಲ ಅಂತ ಎಲ್ಲೂ ಕೂಡ ದೂರುಗಳು ಬರಬಾರ್ದು. ನಿರಂತರವಾಗಿ ಟ್ವೆಂಟಿ ಫೋರ್ ಅವರ್ಸ್ ನಿಮ್ಮ ಮೊಬೈಲ್ಗಳು ಆನ್ ಇರಬೇಕು. ಯಾಕಂದ್ರೆ ಯಾವ್ಯಾವ ಸಂದರ್ಭದಲ್ಲಿ ಏನಾಗುತ್ತೋ ಜಾನುವಾರುಗಳಿಗೆ ಗೊತ್ತಾಗೋದಿಲ್ಲ. ಅಂತ ಸಂದರ್ಭದಲ್ಲಿ ತಕ್ಷಣ ರಿಯಾಕ್ಟ್ ಮಾಡಬೇಕು, ನೀವು ಸ್ಪಂದಿಸಬೇಕು. ಹಸುಗಳು ಸತ್ತೋದಂತ ಸಂದರ್ಭದಲ್ಲಿ.